ಹಾಯ್ ಎಲ್ಲರಿಗೂ, ನಾನಿವತ್ತು ಹೆಸರುಬೇಳೆ ಮತ್ತು ಉದ್ದಿನಬೇಳೆ ಹಾಕಿ ಮಾಡುವ ದೋಸೆಯ ವಿಧಾನವನ್ನು ಹೇಳುತ್ತೇನೆ. ಮೊದಲಿಗೆ ಇಲ್ಲಿ ಮುಕ್ಕಾಲು ಗ್ಲಾಸ್ ಉದ್ದಿನಬೇಳೆ, ಮುಕ್ಕಾಲು ಗ್ಲಾಸ್ ಹೆಸರುಬೇಳೆಯನ್ನು ಹಾಕಿ ಐದು ಗಂಟೆ ನೆನೆಸಿಟ್ಟಿದ್ದೇನೆ. ಇದೀಗ ಚೆನ್ನಾಗಿ ನೆಂದಿದೆ. ನಂತರ ಇದನ್ನು ಗ್ರೈಂಡರಲ್ಲಿ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಬೇಕು. ತುಂಬ ತೆಳು ಗ್ರೈಂಡ್ ಮಾಡಬಾರ್ದು, ಇದು ಹಿಟ್ಟು ಸ್ವಲ್ಪ ಗಟ್ಟಿಯಾಗಿರಬೇಕು. ಇದೆಲ್ಲ ಗ್ರೈಂಡ್ ಆದ ನಂತರ ಇದಕ್ಕೆ ನಾನು ಹತ್ತು ಕಾಯಿಮೆಣಸು, ಎರಡು ಇಂಚು ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಗ್ರೈಂಡರಲ್ಲಿ ಹಾಕಿ ಗ್ರೈಂಡ್ ಮಾಡಿದ್ದೇನೆ. ಇದು ಕೂಡಲೇ ಗ್ರೈಂಡ್ ಮಾಡಿ ಮಾಡುವಂಥ ದೋಸೆ. ಹಿಟ್ಟು ಹುಳಿ ಆಗಬೇಕಂತಿಲ್ಲ, ಈ ಹದಕ್ಕೆ ಇದ್ದರೆ ಸಾಕು ಹಿಟ್ಟು. ಇದಕ್ಕೆ ಬೇಕಾದರೆ ಚಟ್ನಿ ಮಾಡ್ಬೋದು, ನಾವು ಪುನಃ ಸಪ್ರೇಟಾಗಿ ಚಟ್ನಿ ಮಾಡುವುದಿಲ್ಲ, ಉಪ್ಪು ಖಾರ ಇದರಲ್ಲೇ ಇರ್ತದೆ. ದೋಸೆ ಹಾಕುವಾಗ ಸ್ವಲ್ಪ ದಪ್ಪ ಕಾಣ್ತದೆ, ಆದರೆ ಅದು ರೋಸ್ಟಾಗಿ ಬರುವಾಗ ಸ್ವಲ್ಪ ತೆಳು ಇರ್ತದೆ. ತುಂಬ ಟೇಸ್ಟ್ ಇರ್ತದೆ ಇದು ದೋಸೆ. ಈ ರೀತಿ ರೋಸ್ಟಾಗಿ ಬರ್ತದೆ ದೋಸೆ. ಚಟ್ನಿ ಅಥವಾ ಸಾಂಬಾರು ಜೊತೆ ಸರ್ವ್ ಮಾಡ್ಬೋದು. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.